Snow Music Studio.
ಬನ್ರಿ ಯಾರಪ್ಪ, ಯಾರೋ ಒಬ್ರು ಬನ್ರಿ.
Snow Music Studio.
ಆ ನಮ್ಮ ಕೃಷ್ಣಪ್ಪ ಅವರ ಒಂದು ಪ್ರತಿಮೆಗೆ ನಾರಾಯಣಪ್ಪ ಅವರ ಕೈನಲ್ಲಿ ಇವತ್ತು ಮಾಲಾರ್ಪಣೆ ಮಾಡ್ಬೇಕಂತ ನಾನು ಕೇಳ್ಕೊಂಡು ಎಲ್ಲ ಕಜಪ್ಪ. Thank you. ಆಗ್ಬೋದಪ್ಪ. ಲೀಟರ್ ನಾವು ತಲುಪಿದ್ದೇವೆ. ಏನೋ ಒಂದು ಕೋಟಿ ತೊಂಬತ್ತು ಲಕ್ಷ ಎಂಬತ್ತೈದು ಲಕ್ಷ ಅಲ್ಲೇ ನಿಂತಿತ್ತು. ಮೊನ್ನೆ ಸಿದ್ದರಾಮಯ್ಯ ಅವರು ಬಹಳ ಹೆಮ್ಮೆಯಿಂದ ಇವತ್ತು ಹೇಳಿದ್ರು, ನೋಡಿ ಇವತ್ತು ಒಂದು ಕೋಟಿ ನಾವು ತಲುಪಿಟ್ಟಿದ್ದೀವಿ ಅಂತೇಳಿ. ಆಯ್ತು ಸರ್, ನೀವು ಒಂದು ಕೋಟಿ ತಲುಪಿರೋ ಒಂದು ಸಂತೋಷದ ಪರಿಸ್ಥಿತಿಯಲ್ಲಿ ನೀವೇನ್ ಮಾಡ್ಬೇಕಾಗಿತ್ತು? ಸಿದ್ದರಾಮಯ್ಯ ಸರ್ಕಾರ ಆಗ್ಲಿ, ಕೆ ಎಂ ಎಫ್ ಅವ್ರು ಆಗ್ಲಿ, ಬೋನಸ್ ಕೊಡ್ಬೇಕಾಗಿತ್ತು ರೈತರಿಗೆ. ಯಾವಾಗ ಇವತ್ತು ಫ್ಯಾಕ್ಟ್ರಿಗಳಲ್ಲಿ ಪ್ರೊಡಕ್ಷನ್ ಜಾಸ್ತಿ ಆದ್ರೆ, ನಮ್ಮ ನಾನು ಇದ್ದಂಥ ಫ್ಯಾಕ್ಟ್ರಿಯಲ್ಲಿ ನಮ್ಗೆ ಬೋನಸ್ ಕೊಡ್ತಾ ಇದ್ರು. ಈಗ ಏನ್ ಮಾಡಿದ್ದಾರೆ, ಬೋನಸ್ ಬದಲು ಫೈನ್ ಹಾಕಿದ್ದಾರೆ. ರೈತರ ಹಾಲಿಗೆ ಇವತ್ತೆ ಎರಡು ರೂಪಾಯಿ ಕಡಿಮೆ ಮಾಡ್ಬಿಟ್ಟಿದ್ದಾರೆ ಲೀಟರ್ಗೆ. ಸರ್ ಅರ್ಥ ಮಾಡ್ಕೊಳ್ರಿ, ಇದು ನಾವೇನೋ ಕೆಲವು ತಪ್ಪಿದ್ಯಾ? ನಾನೊಬ್ಬರೇ ಒಂದು ಫ್ಯಾಕ್ಟ್ರಿನಲ್ಲಿ ಒಂದು ಸಂಸ್ಥೆಯಲ್ಲಿ ಲಾಭ ಬಂದ್ರೆ ಅಥವಾ ಹೆಚ್ಚಿನ ಪ್ರೊಡಕ್ಷನ್ ಆದ್ರೆ ಅದು ಮಾರಾಟ ಆಗತ್ತೋ ಲಾಭ ಬರುತ್ತೆ ಬೇರೆ ವಿಷಯ. ಪ್ರೊಡಕ್ಷನ್ಗೆ ನಮ್ಗೆ ದುಡ್ಡು ಕೊಡ್ತಾರೆ ಸರ್. ಪ್ರೊಡಕ್ಷನ್ ಜಾಸ್ತಿ ಆದ್ರೆ ಇವತ್ತು ನಮ್ಗೆ ಫ್ಯಾಕ್ಟ್ರಿಯಲ್ಲಿ ಕೊಡುವಾಗ ಇಲ್ಲಿ ಒಂದು ಕೋಟಿ ಲೀಟರ್ ನಾವು ತಲುಪಿಟ್ಟಿದೆ ಅಂತೇಳಿ ಹೆಮ್ಮೆಯಿಂದ ಹೇಳ್ತಕ್ಕಂಥ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕೆ ಎಂ ಎಫ್ ಹೇಳಿ ಇವತ್ತು ಎರಡು ರೂಪಾಯಿ ಜಾಸ್ತಿ ಮಾಡ್ಬೇಕಾಗಿತ್ತು. ಇವತ್ತು ಎರಡು ರೂಪಾಯಿ ಕಡಿಮೆ ಮಾಡಿದ್ದಾರೆ. ಇನ್ನೊಂದು ಅವರು ಏನ್ ಹೇಳ್ತಾರೆ, ಒಂದು ಕೋಟಿ ಲೀಟರ್ ಆಗ್ಬಿಟ್ಟಿದೆ ಈಗ, ಅದು ಇವತ್ತು ನಮ್ಗೆ ಖರ್ಚು ಮಾಡಕ್ ಆಗ್ತಾ ಇಲ್ಲ, ಅದರಿಂದ ಐವತ್ತು ಎಮ್ ಎಲ್ ಜಾಸ್ತಿ ಕೊಟ್ಟು ಒಂದ್ ಎರಡು ರೂಪಾಯಿ ಜಾಸ್ತಿ ಗ್ರಾಹಕರಿಗೆ ಮೇಲೆ ತಲೆ ಮೇಲೆ ಆಗ್ತೈತೆ ಹೇಳ್ಬಿಟ್ಟು. ಇದು ಕೂಡ ನ್ಯಾಯ ಇಲ್ಲ. ಗ್ರಾಹಕರು ಈಗಾಗಲೇ ಎಲ್ಲಾ ಬೆಲೆಗಳು ಇವತ್ತು ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗಿದ್ದಾರೆ. ಮಾರ್ಕೆಟ್ಗೆ ಹೋದ್ರೆ ಮೊದಲು ನೂರು ರೂಪಾಯಿಗೆ ಬಂದಂತ ಇದು ವಸ್ತುಗಳು ಇವತ್ತು ಐನೂರು ರೂಪಾಯಿ ಕೊಡ್ಬೇಕು. ನೀವೇ ನೋಡ್ರಿ, ಯಾವ್ದಾನ ಅಂಗಡಿಗೆ ಹೋಗಿ ಒಂದಕ್ಕೆ ನಾಲ್ಕಲ್ಲ ಐದು ಹತ್ತು ಪಟ್ಟು ಆಗ್ಬಿಟ್ಟಿದೆ. ಹಂಗಿರ್ಬೇಕಾದ್ರೆ ನೀವು ಬೆಲೆ ಜಾಸ್ತಿ ಮಾಡಿದ್ರೆ ಅವ್ರಿಗೆ ಲಾಸ್ ಆಗತ್ತೆ. ನಾವು ಕೇಳೋದು ಬಡ್ಜೆಟ್ನಲ್ಲೇ ನೀವು ಇನ್ನೊಂದು ಐದು ರೂಪಾಯಿ ಜಾಸ್ತಿ ಮಾಡಿ ಹತ್ತು ರೂಪಾಯಿ ಕೊಟ್ಬಿಡಿ. ಇವಾಗ ಎಷ್ಟು ಬರ್ತಾ ಇದೆ ನಿಮ್ಗೆ? ಮೂವತ್ತೆಂಟು ರೂಪಾಯಿ ಬರ್ತಾ ಇದೆ, ಇನ್ಕ್ಲೂಡಿಂಗ್ ಪ್ರೋತ್ಸಾಹಧನ. ಮೂವತ್ತ್ಮೂರು ರೂಪಾಯಿ ಚಿಲ್ಲರೆ ಆಕ್ಚುಯಲ್ ರೇಟ್, ಆಮೇಲೆ ಐದು ರೂಪಾಯಿ ಪ್ರೋತ್ಸಾಹಧನ. ನೀವು ಇನ್ನೂ ಒಂದು ಐದು ರೂಪಾಯಿ ಹಾಕಿದ್ರೆ ಅದು ನಲವತ್ಮೂರು ಆಗುತ್ತೆ. ಸೊ ಅದರಿಂದ ನಾವು ಇವತ್ತು ಕೇಳ್ತಕ್ಕಂಥ ಜೊತೆಗೆ ಇವತ್ತು ನಾವು ಏನ್ ಹೇಳ್ತಿದ್ರೆ, ಇವತ್ತು ಉತ್ಪಾದನೆ ವೆಚ್ಚ ಜಾಸ್ತಿ ಆಗ್ಬಿಟ್ಟಿದೆ. ಒಂದು ಲೀಟರ್ ಹಾಲಿಗೆ ಇವತ್ತು ರೈತರು ಅವ್ರು ಹಾಲು ಉತ್ಪಾದಕ ನಲವತ್ತೈದು ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ಒಂದು ಲೀಟರ್ಗೆ ಖರ್ಚಾಗ್ತಕ್ಕಂಥ ನಿಮ್ಗೆ ನಲವತ್ತೈದು ರೂಪಾಯಿ. ಯಾಕಂದ್ರೆ ನೀವು ಬೂಸ ಹಾಕ್ಬೇಕು, ಅಲ್ಲಿ ಹುಲ್ಲು ಹಾಕ್ಬೇಕು, ನೀರು, ಆಮೇಲೆ ನಿಮ್ಮ ದುಡಿಮೆ.
ಇದೆಲ್ಲ ಸೇರ್ಕೊಂಡು ನಮ್ಮ ಲೆಕ್ಕಾಚಾರ ಪ್ರಕಾರ ಕನಿಷ್ಠ ನಲವತ್ತೈದು ರೂಪಾಯಿ ಬರ್ತದೆ. ಎಂ ಎಸ್ ಸ್ವಾಮಿನಾಥನ್ ಅವರು ಒಂದು ರಿಪೋರ್ಟ್ ಕೊಟ್ಟಿದ್ರು, ಯಾವಾಗ ಅರುಣ್ ಜೇಟ್ಲಿ ವಾಜಪೇಯಿ ಕಾಲದಲ್ಲೇ ಕೊಟ್ಟಿದ್ರು. ಏನಂತೇಳಿ, ಇವತ್ತು ರೈತರ ಉತ್ಪಾದನೆಗೆ ನೀವು ಏನು ಖರ್ಚಾಗ್ತದೆ ಐವತ್ತು ಪರ್ಸೆಂಟ್ ನೀವು ಹಾಕೊಟ್ಬಿಡ್ಬೇಕು ಅಂತೇಳಿ. ಇವತ್ತು ನಲವತ್ತೈದು ಅರ್ಧ ಅಂತ ಹೇಳಿದ್ರೆ ಇಪ್ಪತ್ತೆರಡು ಕೊಡ್ಬೇಕು, ನಾವು ಇಪ್ಪತ್ತೆರಡುವರೆ, ಅದು ಇವತ್ತು ಅರವತ್ತು ಮೇಲೆ ಆಗ್ಬಿಡ್ತದೆ. ಆ್ಯಕ್ಚುಲ್ ಆಗಿ ನೀವು ಕೊಡ್ಬೇಕಾಗಿರೋದು ಸ್ವಾಮಿನಾಥನ್ ರಿಪೋರ್ಟ್ ಪ್ರಕಾರ ನಿಮಗೆ ಖರ್ಚಾಗೋದಕ್ಕೆ ಐವತ್ತು ಪರ್ಸೆಂಟ್ ನೀವು ಲಾಭ ಆಗಿ ಇವತ್ತು ಕೊಡ್ತಕ್ಕಂಥ ಒಂದು ಪರಿಸ್ಥಿತಿ ಆಗಬೇಕು. ಆದ್ರಿಂದ ಇವತ್ತು ನಾವು ಅರವತ್ತೆರಡು ಅರವತ್ತೆರಡು ಕೇಳ್ತಾ ಇಲ್ಲ, ಕನಿಷ್ಠ ಐವತ್ತು ರೂಪಾಯಿ ನೀವು ಮಾಡಿ ನಿಗದಿ ಮಾಡಿ. ಈ ಪ್ರೋತ್ಸಾಹ ಧನ ಎಲ್ಲ ಸೇರ್ಕೊಂಡಂಗೆ ನೀವು ಐವತ್ತು ರೂಪಾಯಿ ಮಾಡಿದ್ರೆ ಇವತ್ತು ನಮಗೆ ಈ ಒಂದು ರೈತರು ಬದುಕಲಿಕ್ಕೆ ಸಾಧ್ಯ ಆಗತ್ತೆ. ಯಾಕಂದ್ರೆ ಈ ಒಂದು ಸಂಸ್ಥೆಯಲ್ಲಿ ಕೆ ಎಂ ಎಫ್ ನಡೆಸ್ತಕ್ಕಂಥ ಒಂದು ಸಂಸ್ಥೆಯಲ್ಲಿ ಡೈರಿಗಳಲ್ಲಿ ಇಪ್ಪತ್ತೆರಡೂವರೆ ಲಕ್ಷ ಸದಸ್ಯರಿದ್ದಾರೆ. ಸೊಸೈಟಿಗಳಲ್ಲಿ ಇಪ್ಪತ್ತೆರಡೂವರೆ ಲಕ್ಷ, ಹದಿನಾಲ್ಕು ಸಾವಿರದ ಒಂಬೈನೂರ ಇದರಲ್ಲಿ ಇಪ್ಪತ್ತೆರಡು ಲಕ್ಷ ಜನ ಇವತ್ತು ಸದಸ್ಯರಿದ್ದಾರೆ, ನೌಕರರಿದ್ದಾರೆ. ಇದನ್ನೆಲ್ಲ ಕೂಡ ಇವತ್ತು ನೀವು ಈ ಒಂದು ದೇ ರಾಜ್ಯ ಅಭಿವೃದ್ಧಿ ಆಗ್ಬೇಕಾದ್ರೆ ಯಾರೇ ಇಂಡಸ್ಟ್ರೀಸ್ ಮಾತ್ರ ಪ್ರೊಡಕ್ಷನ್ ಮಾಡ್ಬಿಟ್ರೆ ಆಗಲ್ಲ. ಈ ಹಾಲು ಉತ್ಪಾದಕರಿಂದ ಕೂಡ ನಿಮ್ ಜಿ ಡಿ ಪಿ ಜಾಸ್ತಿ ಆಗ್ತದೆ. ಅದನ್ನು ಕೂಡ ನೀವು ಪರಿಗಣಿಸಿ ಇವತ್ತು ಅವ್ರಿಗೆ ಐವತ್ತು ರೂಪಾಯಿ ಪ್ರಕಾರ ಕೊಡ್ಬೇಕು. ಆದ್ರಿಂದ ಇವತ್ತು ಏನು ಇವತ್ತು ಕಡಿಮೆ ಮಾಡ್ತಾರೆ, ಎರಡು ರೂಪಾಯಿ ಕಡಿಮೆ ಮಾಡಿದ್ರೆ ಸಂಘಗಳಿಗೆ ಬರೋ ದುಡ್ಡು ಕೂಡ ಕಮ್ಮಿ ಆಗ್ಬಿಡ್ತು. ನಿಮ್ಗೆ ಸಂಘಗಳಿಗೆ ಇವತ್ತು ಏನು ಕೊಡ್ಬೇಕು ಅದು ಕೂಡ ಇವತ್ತು ಮೂವತ್ತೈದು ಇರೋದು ಮೂವತ್ತ್ಮೂರು ಬರ್ತದೆ. ಸೊ ಅದನ್ನು ಕೂಡ ಇವತ್ತು ನೀವು ಅರ್ಥ ಮಾಡ್ಕೊಂಡು ಮಾಡಬೇಕು. ಅದರಿಂದ ನಾವು ಇವತ್ತು ಹೇಳ್ತಕ್ಕಂಥದ್ದು ಏನು ಐವತ್ತು ರೂಪಾಯಿ ಜೊತೆಗೆ ಇವತ್ತು ಏನು ನಮ್ಮ ಹಾಲು ಉತ್ಪಾದಕರಿದ್ದಾರೆ, ಬೇರೆ ಬೇರೆಯವ್ರಿಗೆ ನೀವು ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಕಟ್ಕೊಡ್ತೀರ, ಏನೋ ವಸತಿ ಶಾಲೆಗಳನ್ನ. ನಮ್ಮ ಹಾಲು ಉತ್ಪಾದಕರ ಮಕ್ಕಳಿಗೆ ಇವತ್ತು ಪ್ರತಿ ಜಿಲ್ಲೆಯಲ್ಲಿ ಕೂಡ ಪ್ರತಿ ತಾಲೂಕಿನಲ್ಲಿ ಕೂಡ ಒಂದೊಂದು ಒಂದು ವಸತಿ ಶಾಲೆ ರೆಸಿಡೆನ್ಷಿಯಲ್ ಸ್ಕೂಲ್ ನೀವು ಓಪನ್ ಮಾಡಿದ್ರೆ ಆ ಮಕ್ಕಳು ಇವತ್ತು ಪ್ರೈವೇಟ್ ಸ್ಕೂಲ್ ಹೋಗಿ ಲಕ್ಷಾಂತರ ರೂಪಾಯಿಗಳು ಇವತ್ತು ಖರ್ಚು ಮಾಡೋದನ್ನ ತಪ್ಪಿಸ್ಬೋದು, ಅವ್ರು ಉದ್ಧಾರ ಮಾಡ್ಬೋದು ಅಂತೇಳಿ ನಾವು ಇವತ್ತು
ಮತ್ತು ಕೆ ಜಿ ಎಫ್ ತಾಲೂಕಿನ ಎಲ್ಲ ರೈತ ಬ ರೈತ ಬಾಂಧವರು ಈಗಾಗಲೇ ನಮ್ಮ ಹೈನುಗಾರಿಕೆ ಪಿತಾಮಹರಾಗಿರ್ತಕ್ಕಂಥ ಎಂ ವಿ ಕೆ ಕೃಷ್ಣಪ್ಪನವರ ಒಂದು ಪ್ರತಿಭೆಗೆ ಮಾಲಾರ್ಪಣೆ ಮಾಡಿ ಹೊಸ ನಮ್ಮ ಶಿಬಿರ ಕಚೇರಿ ಏನು ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸ್ಥಾಪನೆ ಆಯಿತು, ಆವತ್ತು ಕೂಡ ತಾವೆಲ್ಲರೂ ಭಾಗಿಯಾಗಿರ್ತಕ್ಕ ತುಂಬ ಖುಷಿಯಾಗಿದೆ.
ಬಂಗಾರಪೇಟೆ ತಾಲೂಕು.
ತದನಂತರ ತಮಗೆ ಏನು ಈ ಇತ್ತೀಚೆಗೆ ನಮ್ಮ ಕೋಲಾರ ಜಿಲ್ಲಾ ಹಾಲು ಒಕ್ಕೂಟದಿಂದ ಹಾಲಿನ ಕಡೆ ದರ ಕಡಿಮೆ ಆಗಿದೆ ಅಂತಕ್ಕಂಥ ವಿಚಾರದಲ್ಲಿ ತಾವು ಪ್ರತಿಭಟನೆ ಮಾಡಿ ರೈತರಿಗೆ ಆಗುತ್ತ ಅನ್ಯಾಯವನ್ನ ನಮ್ಮ ಶಿಬಿರ ಕಚೇರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೋಲಾರ ಹಾಲು ಒಕ್ಕೂಟ ಮುಖಾಂತರ ತಲುಪಿಸಬೇಕು ಅಂತ ಏನು ಮನವಿ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಕೂಡ ನಿಮ್ಮ ಜೊತೆಗೆ ನಿಮ್ಮ ಮನವಿಯನ್ನ ಸ್ವೀಕಾರ ಮಾಡಿ ಈ ಪತ್ರವನ್ನ ನಮ್ಮ ಕೇಂದ್ರ ಕಚೇರಿ ಮುಖಾಂತರ ಸಲ್ಲಿಸೋದಕ್ಕೆ ನಾನು ಇವತ್ತೇ ಅದಕ್ಕೆ ಸರಿಯಾದಂಥ ಕ್ರಮ ತಗೊಳ್ತೀನಿ ಹೇಳಿ ತಮ್ಮ ತಮಗೆಲ್ಲರಿಗೂ ಆಶ್ವಾಸನೆ ಕೊಡ್ತಾ ಇದ್ದೆ ಅಂತ. ಅದೇ ರೀತಿ ಕೂಡ ಇಂದಿನ ತರ ಕೂಡ ನೀವು ರೈತರು ಕೂಡ ನಮ್ಮ ಸಮಸ್ಯೆ ಜೊತೆ ನಿಮ್ಮ ಬಾಂಧವ್ಯನ ಉಳಿಸ್ಕೊಂಡು ಒಂದು ರೈತರಿಗೆ ಮತ್ತು ಉತ್ಪಾದಕರಿಗೆ ಹೆಚ್ಚಿಗೆ ತಮ್ಮೆಲ್ಲರ ಒಂದು ಸಹಕಾರ ಏನು ಸಹಕಾರ ಸಂಘ ಅಂತ ಹೆಸರಿಟ್ಕೊಂಡು ಅದರ ಜೊತೆಗೆ ಕೈ ಜೋಡಿಸಬೇಕು. ನಿಮ್ಮ ಬೇಡಿಕೆ ನ್ಯಾಯಯುತವಾಗಿ ಇದನ್ನ ನಮ್ಮ ಒಕ್ಕೂಟದವರಾಗಲಿ ಸರ್ಕಾರ ಆಗಲಿ ಪರಿಗಣಿಸುವುದಕ್ಕೆ ನನ್ನ ಒಂದು ಸಹಮತ ಇದೆ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು.